ನಿಮ್ಮ ಕನಸನ್ನು ನೀವೇ ಕಟ್ಟದಿದ್ದರೆ ಬೇರೆಯವರು ತಮ್ಮ ಕನಸು ಕಟ್ಟಲು ನಿಮ್ಮನ್ನು ನೇಮಿಸಿಕೊಳ್ಳುತ್ತಾರೆ. ಮಹಾನ್ ಕೆಲಸ ಮಾಡುವ ಏಕೈಕ ಮಾರ್ಗವೆಂದರೆ ನೀವು ಮಾಡುವುದನ್ನು ಪ್ರೀತಿಸುವುದು. ಹಾರಲು ಬಯಸಿದರೆ ನಿಮ್ಮನ್ನು ತೂಕದಿಂದ ಕೆಳಗೆ ಇಳಿಸುವ ಎಲ್ಲವನ್ನೂ ತ್ಯಜಿಸಿ. ನಮಗೆ ಕಹಿ ಪರೀಕ್ಷೆಗಳಾಗಿ ಕಾಣುವುದು ಆಗಾಗ್ಗೆ ಮರೆಮಾಡಲಾದ ಆಶೀರ್ವಾದಗಳಾಗಿರುತ್ತದೆ. ನೀವು ಸಂತೋಷದ ಜೀವನವನ್ನು ನಡೆಸಲು ಬಯಸಿದರೆ ಅದನ್ನು ಒಂದು ಗುರಿಗೆ ಕಟ್ಟಿರಿ, ಜನರು ಅಥವಾ ವಸ್ತುಗಳಿಗಲ್ಲ. ನಾಳೆಯ ಸಾಧನೆಗೆ ಏಕೈಕ ಮಿತಿಯೆಂದರೆ ಇಂದಿನ ನಮ್ಮ ಸಂದೇಹಗಳು. ಸಂತೋಷವು ಮೊದಲೇ ತಯಾರಿಸಿದ ವಸ್ತುವಲ್ಲ, ಅದು ನಿಮ್ಮ ಸ್ವಂತ ಕ್ರಿಯೆಗಳಿಂದ ಬರುತ್ತದೆ. ದಿನಗಳನ್ನು ಎಣಿಸಬೇಡಿ, ದಿನಗಳನ್ನು ಮಹತ್ವಪೂರ್ಣವಾಗಿಸಿ. ನೀವು ಸಾಧಿಸಬಲ್ಲಿರೆಂದು ನಂಬಿ, ಅದರರ್ಥ ನೀವು ಅರ್ಧ ದಾರಿ ಹೋಗಿದ್ದೀರಿ. ನಿಧಾನವಾಗಿ ಹೋಗುವುದರಲ್ಲಿ ತೊಂದರೆ ಇಲ್ಲ, ನಿಲ್ಲದೆ ಹೋಗುವುದು ಮುಖ್ಯ. ಕಷ್ಟಗಳು ಸಾಮಾನ್ಯ ಜನರನ್ನು ಅಸಾಧಾರಣ ಭವಿಷ್ಯಕ್ಕೆ ಸಿದ್ಧಪಡಿಸುತ್ತವೆ. ಮುಂದೆ ಸಾಗುವ ರಹಸ್ಯವೆಂದರೆ ಪ್ರಾರಂಭಿಸುವುದು. ಯಾವುದಕ್ಕಾಗಿ ಹೆಚ್ಚು ಕಷ್ಟಪಟ್ಟರೆ ಅದನ್ನು ಸಾಧಿಸಿದಾಗ ಅದರ ಸಂತೋಷವು ಹೆಚ್ಚು. ಸುಸ್ತಾಗಿ ನಿಲ್ಲಬೇಡಿ, ಮುಗಿಸಿದಾಗ ನಿಲ್ಲಿ. ಉತ್ಸಾಹವು ಕಳೆದುಕೊಳ್ಳದೆ ವಿಫಲತೆಯಿಂದ ವಿಫಲತೆಗೆ ನಡೆಯುವುದೇ ಯಶಸ್ಸು. ಆರಾಮದ ವಲಯದಿಂದ ಒಳ್ಳೆಯದೇನೂ ಬರುವುದಿಲ್ಲ. ನಿಮ್ಮ ಕೌಶಲ್ಯವಲ್ಲ, ನಿಮ್ಮ ವರ್ತನೆಯೇ ನಿಮ್ಮ ಎತ್ತರವನ್ನು ನಿರ್ಧರಿಸುತ್ತದೆ. ನೀವು ಪ್ರಾರಂಭಿಸದ ಪ್ರಯಾಣವೇ ಅಸಾಧ್ಯ. ಹೊಸ ಗುರಿ ಹಾಕಿಕೊಳ್ಳಲು ಅಥವಾ ಹೊಸ ಕನಸು ಕಾಣಲು ನೀವು ಎಂದಿಗೂ ವಯಸ್ಸಾಗುವುದಿಲ್ಲ. ಬದಲಾವಣೆಯ ರಹಸ್ಯವೆಂದರೆ ಹಳೆಯದರೊಂದಿಗೆ ಹೋರಾಡುವುದಲ್ಲ, ಹೊಸದನ್ನು ನಿರ್ಮಿಸುವುದರಲ್ಲಿ ನಿಮ್ಮ ಎಲ್ಲ ಶಕ್ತಿಯನ್ನು ಕೇಂದ್ರೀಕರಿಸುವುದು. ಅಸಾಧ್ಯವನ್ನು ಸಾಧಿಸುವ ಏಕೈಕ ಮಾರ್ಗವೆಂದರೆ ಅದು ಸಾಧ್ಯ ಎಂದು ನಂಬುವುದು. ನಿಮ್ಮ ಜೀವನ ಅವಕಾಶದಿಂದ ಉತ್ತಮಗೊಳ್ಳುವುದಿಲ್ಲ, ಬದಲಾವಣೆಯಿಂದ ಉತ್ತಮಗೊಳ್ಳುತ್ತದೆ. ಪ್ರತಿ ತಜ್ಞನು ಒಂದು ಕಾಲದಲ್ಲಿ ಹೊಸಬನಾಗಿದ್ದ. ಉತ್ತಮ ಪ್ರತೀಕಾರವೆಂದರೆ ದೊಡ್ಡ ಯಶಸ್ಸು. ಅಸಾಧಾರಣವಾಗಲು ಅಪಾಯವನ್ನು ತೆಗೆದುಕೊಳ್ಳಲು ಸಿದ್ಧವಾಗದಿದ್ದರೆ ನೀವು ಸಾಧಾರಣವಾಗಿ ಇರಬೇಕಾಗುತ್ತದೆ.